ಕೋಲಾರದ ಪತ್ರಕರ್ತರ ಭವನದಲ್ಲಿ ಪತ್ರಕರ್ತ ದಿವಂಗತ ಎಂ ಮಲ್ಲೇಶ್ ರವರ 59ನೇ ಜನ್ಮದಿನ ಹಾಗೂ ಸ್ಮರಣೆ ಅಂಗವಾಗಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಭಾಗವಹಿಸಿದಂತಹ ಗಣ್ಯರು ಪುಷ್ಪ ನಮನ ಸಲ್ಲಿಸಿದ್ರು. ಇದೇ ಸಂದರ್ಭದಲ್ಲಿ ಮಲ್ಲೇಶ್ ಅವರ ತಾಯಿ ರತ್ನಮ್ಮ ಅವರನ್ನ ಪತ್ರಕರ್ತರ ಸಂಘದಿಂದ ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ದಿವಂಗತ ಮಲ್ಲೇಶ್ ಅವರ ಪತ್ನಿ ಗೋಪಿಕಾ ಮಲ್ಲೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಲ್ಪ ಹಿಂದೆ ಬನ್ನಿ ಮೇಡಮ್, ಬಿಟ್ಟಪ್ಪ. ಹಾಂ.
ಇದೇ ನನಗೆ ಫಸ್ಟ್ ಅನಿಸುತ್ತೆ, ನಮ್ಮ ಅಣ್ಣ ಸತ್ತಾಗಿಂದ ಸ್ಮರಣೀಯ ಪ್ರೋಗ್ರಾಮು ಇದೇ ಮೊದಲನೇದು ಅಂತ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಇದು 58 ವರ್ಷ ಹುಟ್ಟಿದಬ್ಬ ಅಂತ ನನಗೂ ಜ್ಞಾಪಕ ಇಲ್ಲ. ಏನೋ ಸ್ಮರಣೀಯ ವಿಚಾರಕ್ಕೆ ಬರಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಅಲ್ಲಿ ಡ್ಯೂಟಿ ಅರ್ಜೆಂಟ್ ಇತ್ತು, ಅಲ್ಲಿ SH ಇದ್ದೆ, ಆದ್ರೂ ಫೋನ್ ಮಾಡಿದ್ದಕ್ಕೆ ಬಂದಿದ್ದೀನಿ ನಾನು. ಆದರೆ ಒಂದು ಅಣ್ಣ ಒಂದು ಅಂದರೆ ಒಂದು ಮಾದರಿ.
ಅಂತ ಹೊರಟು ತಮ್ಮನ ಥರ ನಾನು ನೋಡ್ಕೊತಾ ಇದ್ರು. ನಾನು ಕೋಲಾರ ಶಕ್ತಿಗೆ ಬರ್ಬೇಕಂತ ಬಂದಿರಲಿಲ್ಲ. ನಾನೆಲ್ಲ ಸಂಯುಕ್ತ ಕರ್ನಾಟಕ ಪೇಪರ್ಗೆ ಒಂದು ಪೇಪರ್ ಹಾಕೋದು ಹುಡುಗನ ಥರ ನನ್ನ ಕರ್ಕೊಂಡು ವೆಂಕಟೇಶ್ ಅಂತ ಇದ್ರು ಕೋಲಾರ ಗಲ್ಪೇಟೆಯಲ್ಲಿ, ಅವ್ರು ಕರ್ಕೊಂಡೋದ್ರು. ಕರ್ಕೊಂಡೋದಾಗ ಇವ್ರು ರೆಕಮೆಂಡು ಮಲ್ಲೇಶಣ್ಣ ಬೇರೆ ಪೇಪರ್ಗೆ ಹೋಗ್ಬೇಕು ಅಂತ. ಆವಾಗ ಅಲ್ಲಿ ಪೇಪರ್ ಅವ್ರಿಗೆ ಆ ಟೈಮ್ಗೆ ಇನ್ನೂ ಯಾರೋ ಬಂದ್ಬಿಟ್ಟಿದ್ರು ಆ ಜಾಗಕ್ಕೆ ಪೇಪರ್ ಹಾಕೋ ಹುಡುಗನಿಗೆ. ಆವಾಗ ನಾನು ಕೇಳಿದೆ ಏನು ಮಾಡ್ತಾರೆ.
ಶುಭವನ್ನ ಹಾರೈಸಿದ್ರು. ಅಲ್ಲಿಂದ ಖುಷಿಯಾಗಿ ಖುಷಿಯಾಗಿ ಬಂದ್ರಿ. ಬರ್ಬೇಕಾದ್ರೆ ಅಂತೂ ನನಗೂ ಮತ್ತು ಗೋಪಿನಾಥ್ಗೆ ಸಿಕ್ಕಾಪಟ್ಟೆ ಬುದ್ಧಿ ಹೇಳಿದ್ರು ಅವತ್ತು. ಆ ಥರ ನೀವು ಇಬ್ರು ಬದಲಾಗ್ಬೇಕು, ನೀವಿಬ್ರು ಹಿಂಗಿದ್ರೆ ಆಗಲ್ಲ, ಇಲ್ಲಾಂದ್ರೆ ನಾವು ಪತ್ರಕರ್ತರ ಸಂಘ ಕಟ್ಟಕ್ಕಾಗಲ್ಲ, ನೀವು ಈ ರೀತಿ ವಿಚಾರಗಳು ಬದಲಾಗ್ಬೇಕು, ಗೋಪಿನಾಥ್ ಹಿಂಗ್ ಬದಲಾಗ್ಬೇಕು ಅಂತ ಹೇಳ್ಕೊಂಡೇ ಬಂದ್ರು. ಸೊ ನಾನೆಲ್ಲ ನೋಡ್ಕೊಂತೀನಿ, ನಾನು ಇನ್ನ ಏನೋ ಬೇರೆ ಥರದ್ದು ಮಾಡ್ಬೇಕು, ನೀವಿಬ್ರು ಬದಲಾದ್ರೆ ನನಗೆ ಶಕ್ತಿ ಅನ್ನಂಗೆ ಇರ್ತದೆ ಎಲ್ಲ ಹೇಳ್ಕೊಂಡ್ ಬಂದ್ರು.
ಅವರ ಹುಟ್ಟುಹಬ್ಬವನ್ನು ಪತ್ರಕರ್ತ ಭವನದಲ್ಲಿ ಇವತ್ತು ಎಲ್ಲ ರೀತಿಗಳಲ್ಲೂ ಕೂಡ ಸಹಕಾರ ಕೊಟ್ಟಂತ ವ್ಯಕ್ತಿ. ಆಗಲೇ ನಮ್ಮ ಮಂಜುನಾಥ್ ಅವರು ಹೇಳ್ತಾ ಇದ್ರು, ಅವರ ಕೋಲಾರ ಜಿಲ್ಲೆಗೆ ಕೊಟ್ಟಂತ ಕೊಡುಗೆ.
ಮಲ್ಲೇಶು, ಗೋಪಿ, ನಾನು ಮತ್ತು ಪ್ರಭಾಕರ್ 4 ಜನ ಇಲ್ಲದಿದ್ರೆ ನೆಕ್ಸ್ಟ್ ಡೇ ಪೇಪರ್ನಲ್ಲಿ ಯಾವುದೇ ನ್ಯೂಸ್ ಬರ್ತಾ ಇರಲಿಲ್ಲ. ಯಾಕಂದ್ರೆ ನನ್ನ ಸರ್ಕಲ್ ಆ ರೀತಿ ಇತ್ತು. ಫಸ್ಟು ಮಲ್ಲೇಶ್ ತುಂಬ ಗಡಬಡ ಅಂದರೆ ಅಷ್ಟು ಗಡಬಡ ಮಾಡ್ತಾಯಿದ್ದ. ಫೋಟೋ ಕೊಡದೇ ಇದ್ರೆ ಅಂತೂ ನನಗೆ ಬಹಳ ಕೆಲಸ ಕೊಟ್ಟಿದ್ದಾರೆ. ಬಟ್ ಅಷ್ಟೇ ಹೃದಯ, ತುಂಬ ಒಳ್ಳೆ ಹೃದಯ.
ಅಧ್ಯಕ್ಷರು ಆತ್ಮೀಯರೂ ಆಗಿರ್ತಕ್ಕಂಥ ಸನ್ಮಾನ್ಯ ಅಜಯ್ ಕುಮಾರ್ ಅವರೇ, ನಮ್ಮ SC ಘಟಕದ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರು ಮಿತ್ರರು ಆಗಿರ್ತಕ್ಕಂಥ ಸನ್ಮಾನ್ಯ ಜಯದೇವ್ ಅವರೇ, ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಆವಿ ರಮೇಶಣ್ಣವರೇ, ಈ ಸರ್ಕಾರಿ ನೌಕರ ಸಂಘಕ್ಕೂ ನಮ್ಮ ಮಲ್ಲೇಶ್ ಅವ್ರಿಗೂ ಅವಿನಾಭಾವ.